ವಿಜೃಂಭಣೆಯಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿ ಜಯಂತೋತ್ಸವಕ್ಕೆ ಎಲ್ಲರ ಸಹಕಾರ ಅಗತ್ಯ ಚಿಂತಾಮಣಿ ತಾಲೂಕು ಯಾದವ ಸಂಘದ ಅಡಿಯಲ್ಲಿ ಯಾದವ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಮತ್ತು ಯಾದವ ಯುವ ಘಟಕದ ಆಶ್ರಯದಲ್ಲಿ ಆಗಸ್ಟ್ ಹದಿನಾರರಂದು ಶ್ರೀಕೃಷ್ಣ ಜನ್ಮಾಷ್ಟಮಿ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಿಸಲು ಎಲ್ಲ ಸಾರ್ವಜನಿಕರ ಸಹಕಾರ ಅಗತ್ಯವಾಗಿದೆ ಎಂದು ಯಾಥವಾ ಸಂಘದ ಹಿರಿಯ ಮುಖಂಡ ಪುಂಗನೂರು ನಾರಾಯಣಸ್ವಾಮಿ ಕೋರಿದ್ದಾರೆ ನಗರದ ಕನ್ನಂಪಲ್ಲಿ ಬಡಾವಣೆಯಲ್ಲಿರುವ ಯಾದವ ವಿದ್ಯಾರ್ಥಿ ನಿಲಯದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು ಈ ಕಾರ್ಯಕ್ರಮದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಬೈಕ್ ರ್ಯಾಲಿ ಸಂಜೆ ನಗರದ ವಿದ್ಯಾಗಣಪತಿ ರಂಗಮಂದಿರದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿರುವುದಾಗಿ ಹೇಳಿದ ಅವರು ಶ್ರೀಕೃಷ್ಣ ಇಡೀ ಪ್ರಪಂಚಕ್ಕೆ ದೇವರಾಗಿರುವುದರಿಂದ ಎಲ್ಲರೂ ಸಹಕರಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸುವಂತೆ ಕೋರಿದ್ರು ఈ సందర్భంలో తల్ూకు అధ్యక్ష పుంగనూరు నారాయణస్వామి ప్రధాన కార్యదర్శి కెఎన్ రమణరెడ్డి ఖాంజి అండ్ సురేష్ బాబు గౌరవ అధ్యక్ష దండుపాళి అశ్వత్ప్ప నగరసభా సదస్కరు కలవతి అంజప్ప తాలూకు మహిళా ఉపాధ్యక్ష సులోచన నాగరాజ్ సంఘటన కార్యదర్శి రామచంద్రప్ప ಯುವ ಘಟಕ ಅಧ್ಯಕ್ಷ ಎಲ್ ಹರೀಶ್ ಯುವ ಘಟಕ ಗೌರವ ಅಧ್ಯಕ್ಷ ಸಿದ್ದಪ್ಪ ಯುವ ಘಟಕ ಪ್ರಧಾನ ಕಾರ್ಯದರ್ಶಿ ಕೃಷ್ಣ ಯಾದವ್ ಎಂವಿ ಜಯದೇವ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಕೃಷ್ಣಮೂರ್ತಿ ರಾವಣಪ್ಪ ಡಿಎಲ್ ಮನೋಹರ್ ಬಾಬು ಎಂಎಸ್ ಶ್ರೀನಿವಾಸ್ ಉಪಸ್ಥಿತರಿದ್ದರು ನಮ್ಮ ಕುಲ ಕುರುಬಾಂಧವರೇ ನಾವು ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಒಂದು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ತಾಲೂಕು ಆಡಳಿತದ ವತಿಯಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಬಹಳ ಅದ್ಧೂರಿಯಾಗಿ ಮಾಡಲು ನಾವು ಪ್ರಯತ್ನಪಟ್ಟು ಅನೇಕ ಭಾಗಗಳಲ್ಲಿ ತಾಲೂಕಿನ ಎಲ್ಲ ಸ್ಥಳಗಳಲ್ಲಿ ಭೇಟಿ ಮಾಡಿ ಎಲ್ಲ ಸಮಸ್ತ ನಾಗರಿಕರನ್ನು ಮತ್ತು ಕುಲಬಾಧವರನ್ನು ಸಹ ನಾವು ಎಲ್ಲ ಸೇರಿ ಒಂದು ಕಡೆ ಸೇರಿ ಮಾತಾಡಿ ಎಲ್ಲರನ್ನೂ ಕೂಡ ತಾರೀಕು ಹದಿನಾರು ಎಂಟು ಸ ಎರಡು ಸಾವಿರದ ಇಪ್ಪತ್ತೈದರ ಒಂದು ಶ್ರೀಕೃಷ್ಣ ಜನ್ಮಾಷ್ಟಮಿಯ ಒಂದು ಆಚರಣೆಯ ಬಗ್ಗೆ ಜನಗಳಿಗೆಲ್ಲ ತಿಳಿಸಿ ಆ ದಿವಸ ಈ ಒಂದು ರಾಷ್ಟ್ರೀಯ ಹಬ್ಬವನ್ನು ತಾಲೂಕು ಆಡಳಿತಾಧಿಕಾರಿಗಳ ವತಿಯಿಂದ ಮತ್ತು ಎಲ್ಲ ನಮ್ಮ ಬಂಧುಗಳಿಂದ ಮತ್ತು ನಾಗರಿಕರಿಂದ ಕೂಡ ನಾವು ಇದನ್ನು ಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಲು ನಾವು ತಮ್ಮನ್ನೆಲ್ಲ ಇದ್ದೀವಿ ಅದಕ್ಕೆ ದಯವಿಟ್ಟು ಎಲ್ಲ ಕುಲಬಾಂಧವರು ಮತ್ತು ನಾಗರಿಕ ಬಂಧುಗಳು ಈ ಒಂದು ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬಕ್ಕೆ ಹಾಜರಾಗಿ ಮೆರವಣಿಗೆಗಳಲ್ಲಿ ಪಾಲ್ಗೊಂಡು ಈ ಒಂದು ಸಮಾರಂಭವನ್ನು ಶ್ರೀಕೃಷ್ಣನ ಒಂದು ದೇವರ ಒಂದು ಆಚರಣೆ ಇದು ಶ್ರೀಕೃಷ್ಣ ದೇವರು ಎಲ್ಲ ಜಗತ್ತಿಗೂ ದೇವರವರು ಗೀತ ಸಾರಾಂಶವನ್ನು ಎಲ್ಲರಿಗೂ ಬಹು ವಿಸ್ತಾರವಾಗಿ ತಿಳಿಸಿದ ಜನಗಳ ಆಗು ಹೋಗುಗಳು ಬದುಕುಗಳು ಎಲ್ಲರನ್ನೂ ಸಮಸ್ತ ನಾಗರಿಕರನ್ನು ಯಾವ ಥರ ನಡೆದುಕೊಳ್ಬೇಕು ಏನು ಮಾಡಬೇಕು ಅಂತ ಒಂದು ಸಾರಾಂಶವನ್ನು ಇಡೀ ಜಗತ್ತಿಗೆ ತಿಳಿಸಿರ್ತಾರೆ ನಮ್ಮ ಈ ಶ್ರೀಕೃಷ್ಣ ಎಲ್ಲರಿಗೂ ಕೂಡ ದೇವರು ಆಗಿರ್ತಾರೆ ಇಡೀ ವಿಶ್ವದಲ್ಲೇ ಅವರನ್ನು ಪೂಜಿಸುವಂಥ ಶಿಕ್ಷಿತ ದೇವರು ಅದಕ್ಕೋಸ್ಕರ ಸಮಸ್ತ ಬಂಧುಗಳಲ್ಲಿ ಯಾವ ಮತ್ತು ಯಾವ ಚಿಂತಾಮಣಿ ತಾಲೂಕು ನಾಗರಿಕರಲ್ಲಿ ಕೂಡ ನಾವು ಚಿಂತಾಮಣಿ ತಾಲೂಕು ಯಾದವ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳ ಪರವಾಗಿ ಮತ್ತು ಚಿಂತಾಮಣಿ ತಾಲೂಕು ಯಾದವ ನೌಕರರ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳ ಪರವಾಗಿ ಮತ್ತು ಚಿಂತಾಮಣಿ ತಾಲೂಕಿನ ಯುವ ಘಟಕದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳ ಪರವಾಗಿ ತಮ್ಮ ಎಲ್ಲರನ್ನು ನಾವು ಸ್ವಾಗತಿಸಿದ್ದೀವಿ ದಯವಿಟ್ಟು ಎಲ್ಲರೂ ಹದಿನಾರನೇ ತಾರೀಕು ಒಂಬತ್ತೂವರೆಯಿಂದ ಹತ್ತು ಗಂಟೆ ಒಳಗೆ ತಾವು ಟಿ ಪಿ ಎಸ್ ಆಫೀಸತ್ತ ಸೇರಬೇಕು ಮತ್ತು ತುಂಬ ಹಳ್ಳಿಗಳು ಮತ್ತು ನಗರಗಳ ಪ್ರದೇಶಗಳಿಂದ ನಾಗರಿಕ ಬಂಧುಗಳು ಮತ್ತು ಎಲ್ಲ ಕುಲಬಾಂಧವರು ಸಹ ಬೆಳ್ಳಿ ರಥಗಳೊಂದಿಗೆ ಒಳ್ಳೆಯ ಅದ್ಧೂರಿಯಾದ ಒಂದು ಮೆರವಣಿಗೆಯನ್ನು ಸಹ ಹಮ್ಮಿಕೊಂಡಿರ್ತೀವಿ ಒಂಬತ್ತು ಗಂಟೆಗೆ ಸರಿಯಾಗಿ ಎಲ್ಲರೂ ಇದಕ್ಕೆ ಭಾಗವಹಿಸಿ ಕಾರ್ಯಕ್ರಮವನ್ನು ನಾವು ಚಾಲನೆಗೊಳಿಸಬೇಕು ಅಂತ ಇದ್ದೀವಿ ಇದಕ್ಕೆ ನಮ್ಮ ಸರ್ಕಾರಿ ವತಿಯಿಂದ ಕೂಡ ಎಲ್ಲ ನಮಗೆ ನೆರವಿರುತ್ತೆ ಎಲ್ಲ ಅಧಿಕಾರಿಗಳು ಕೂಡ ಸಹ ಭಾಗವಹಿಸ್ತಾರೆ ಅದಕ್ಕೆ ನಾಗರಿಕ ಬಂಧುಗಳು ಮತ್ತು ಎಲ್ಲ ಕುಲಬಾಂಗ್ಳರು ಮತ್ತು ಎಲ್ಲರೂ ಸಹ ಇದರಲ್ಲಿ ಭಾಗವಹಿಸಿ ಈ ಒಂದು ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಅದ್ಧೂರಿಯಾಗಿ ತಮ್ಮೆಲ್ಲರ ಸಮಕ್ಷಮದಲ್ಲಿ ಚೆನ್ನಾಗಿ ನಡೆಸೋಣ ಅಂತ ನಾವು ಪ್ರಯತ್ನ ಪಟ್ಟಿದ್ದೀವಿ ದಯವಿಟ್ಟು ಎಲ್ಲರೂ ಇದಕ್ಕೆ ಸಹಕರಿಸಿ ಈ ಒಂದು ಹಬ್ಬವನ್ನು ನಾವು ಮಾಡಿಕೊಳ್ಳಲು ಅನುವಾಗಿರುತ್ತೆ ದಯವಿಟ್ಟು ಎಲ್ಲರೂ ಸಹಕರಿಸಬೇಕು ಅಂತ ವಿನಂತಿ ಈ ಒಂದು ಭಾಗದ ಜನಗಳಿಗೆ ಅಲ್ಲ ತಾಲೂಕಿನ ಜನಗಳಿಗೆಲ್ಲ ತಿಳಿಸುವುದೇನೆಂದರೆ ಹತ್ತು ಹತ್ತುವರೆಗೆ ನಮ್ಮ ಒಂದು ಶ್ರೀಕೃಷ್ಣ ಜನ್ಮಾಷ್ಟಮಿಯ ಎಲ್ಲ ಬೆಳ್ಳಿ ರಥಗಳು ನಾಗರಿಕರ ಸಹಾಯದಿಂದ ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಹತ್ತರಿಂದ ಹನ್ನೊಂದು ಹನ್ನೆರಡು ಒಂದು ಒಳಗೆ ಮೆರವಣಿಗೆ ಮುಗಿಸಿ ಒಂದು ಒಂದರಿಂದ ಎರಡು ಒಳಗೆ ನಮ್ಮ ತಾಲೂಕು ಆಡಳಿತ ಆಫೀಸಿನಲ್ಲಿ ಒಂದು ಸಮಾರಂಭವನ್ನು ನಾವು ಇಟ್ಕೊಂಡಿರ್ತೀವಿ ಇದರಲ್ಲಿ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಒಳ್ಳೆಯ ಎಲ್ಲ ವಿದ್ಯಾವಂತರು ಎಲ್ಲರೂ ಇದ್ದಾರೆ ಅವರಲ್ಲಿ ಶ್ರೇಷ್ಠವಾದ ಒಂದು ಇವರಿಗೆಲ್ಲ ಒಂದು ಪ್ರತಿಭಾ ಪುರಸ್ಕಾರವನ್ನು ಇಟ್ಕೊಂಡಿರ್ತೀವಿ ಇದಕ್ಕೆ ಎಲ್ಲ ರಾಜಕೀಯ ಬಂಧುಗಳು ಎಲ್ಲ ಒಂದು ಸ್ಥಾನಗಳಲ್ಲಿರುವ ಎಲ್ಲ ಪ್ರಮುಖರು ದಯವಿಟ್ಟು ಈ ಒಂದು ಮೀಟಿಂಗು ಮತ್ತು ಒಂದು ಆಚರಣೆಯನ್ನು ನಾವು ಆಚರಿಸಲು ಜನರೆಲ್ಲ ಒಂದು ಆಫೀಸ್ ಹತ್ರ ಡಿ ಪಿ ಎಸ್ ಹತ್ರ ಸೇರಿಸಿ ಆ ಒಂದು ಮೀಟಿಂಗನ್ನು ತಾವು ಯಶಸ್ವಿಯಾಗಿ ನಮಗೆ ನಡೆಸ್ಕೊಡ್ಬೇಕೆಂದು ಎಲ್ಲ ನಾಗರಿಕರಿಗೂ ಕೂಡ ನಾವು ವಿನಂತಿ ಮಾಡ್ತಾ ಇದ್ದೀವಿ ಹಾಗೆ ಊಟದ ವ್ಯವಸ್ಥೆ ಕೂಡ ಇರುತ್ತೆ ಅದನ್ನು ಕೂಡ ತಾವು ಊಟ ಎಲ್ಲ ತೆಗೆದುಕೊಂಡು ನಮಗೆ ಕೃಷ್ಣ ಜನ್ಮಾಷ್ಟಮಿಯ ಒಂದು ಹಬ್ಬವನ್ನು ಆಚರಿಸಲು ತಾವು ಸಹಕರಿಸಬೇಕು ಹಾಗೆ ಕಲ್ಚರಲ್ ಪ್ರೋಗ್ರಾಮ್ ಆರರಿಂದ ಐದರಿಂದ ಐದು ಗಂಟೆ ಮೇಲೆ ನಮ್ಮ ಗಣೇಶನ ಒಂದು ರಂಗಮಂದಿರದಲ್ಲಿ ಕಲ್ಚರಲ್ ಪ್ರೋಗ್ರಾಮ್ಸನ್ನು ಇಟ್ಕೊಂಡಿರ್ತೀವಿ ಅದಕ್ಕೂ ಕೂಡ ಎಲ್ಲ ನಾಗರಿಕರು ಬಂಧುಗಳು ಬಂದು ಆಗಿಸ್ಬೇಕು ಆಗಮಿಸಬೇಕು ಮತ್ತು ಅದಕ್ಕೂ ಕೂಡ ತಮ್ಮೆಲ್ಲರ ಒಂದು ಸಹಕಾರ ಕೊಡಬೇಕು ದಯವಿಟ್ಟು ಇದನ್ನು ನಾವೆಲ್ಲರೂ ಈ ಒಂದು ಹಬ್ಬಕ್ಕೆ ಎಲ್ಲರೂ ಸಹ ಭಾಗವಹಿ ಭಾಗವಹಿಸಿ ಇದನ್ನು ನಮಗೆ ಯಶಸ್ವಿಯಾಗಿ ನಡೆಸಿಕೊಡಲು ಎಲ್ಲ ಬಾಂಧವರಲ್ಲಿ ಮತ್ತು ಜನಪ್ರತಿನಿಧಿಗಳಲ್ಲಿ ಮತ್ತು ಎಲ್ಲ ಆಡಳಿತಾಧಿಕಾರಿಗಳಲ್ಲಿ ಮತ್ತು ಎಲ್ಲ ನಾಗರಿಕರಲ್ಲಿ ಮತ್ತು ಎಲ್ಲ ಒಂದು ಸಮಸ್ತ ಜನಗಳು ಕೂಡ ಇದರಲ್ಲಿ ಭಾಗವಹಿಸ್ಬೇಕಂತ ಕೋರ್ತಾ ಇದ್ವಿ ಹಾಗೆ ಒಂಬತ್ತು ಗಂಟೆಗೆ ಒಂದು ಬೈಕ್ ರ್ಯಾಲಿಯನ್ನು ಸಹ ನಮ್ಮ ಯುವ ಘಟಕದಿಂದ ಹಮ್ಮಿಕೊಂಡಿದ್ದಾರೆ ಇದಕ್ಕೂ ಕೂಡ ಎಲ್ಲ ನಾಗರಿಕ ಬಂಧುಗಳು ಕೂಡ ಭಾಗವಹಿಸ್ಬೋದು ದಯವಿಟ್ಟು ಇದನ್ನು ತಾವು ಇದನ್ನು ತಪ್ಪದೆ ಎಲ್ಲರೂ ಇದರಲ್ಲಿ ಭಾಗವಹಿಸಬೇಕಂತ ನಮ್ಮ ಒಂದು ತಾಲೂಕು ಯಾದವ ಸಂಘದ ವತಿಯಿಂದ ಮತ್ತು ನೌಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಮತ್ತು ತಾಲೂಕು ಯಾದವ ಯುವ ಘಟಕದ ವತಿಯಿಂದ ಕೂಡ ತಮ್ಮಲ್ಲೆಲ್ಲ ವಿನಂತಿಸಿ ಈ ಕಾರ್ಯಕ್ರಮವನ್ನು ಜೈಪ್ರದಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ ಹಾಗೇ ಏನೇ ಏನೇ ಒಂದು ಕಾರ್ಯಕ್ರಮದಲ್ಲಿದ್ದರೂ ತಾವು ಅಟೆಂಡ್ ಮಾಡ್ತೀರಾ ಈ ಒಂದು ಶ್ರೀಕೃಷ್ಣ ಜನ್ಮಾಷ್ಟಮಿ ಎಲ್ಲ ಜನಗಳಿಗೂ ಪವಿತ್ರವಾದ ಒಂದು ಹಬ್ಬ ಶ್ರೀಕೃಷ್ಣ ದೇವರು ಎಲ್ಲರಿಗೂ ದೇವರು ಪದೇ ಪದೇ ಅದೇ ಹೇಳ್ತಾ ಇದ್ದೀನಿ ದಯವಿಟ್ಟು ನಾಗರಿಕ ಬಂಧುಗಳು ಇದನ್ನು ಸಹಕರಿಸಿ ನಮ್ಮ ಒಂದು ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಯಶಸ್ವಿಗೊಳಿಸಿ ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗವಹಿಸಬೇಕೆಂದು ನಾವು ಹೋಗ್ತಾಯಿದ್ದೀವಿ